ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಹಾಗೆ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇಂದಿನ ಒಂದು ಪ್ರಸ್ತುತ ಸಮಾಜದಲ್ಲಿ ನಾವು ನೀವೆಲ್ಲ ಉನ್ನತ ವ್ಯಾಸಂಗ ಮಾಡಿದವ್ರನ್ನ ಕಾಣ್ತೀವಿ. ಆದರೆ ಉನ್ನತ ವ್ಯಕ್ತಿತ್ವ ಇರೋರನ್ನು ಕಾಣೋದು ತುಂಬ ಕಠಿಣ ಆಗಿದೆ. ಕಾರಣ ಕೇವಲ ನಾವು ಪಡೆದ ಶಿಕ್ಷಣ ನಮಗೊಂದು ಏನು ಅನುಕೂಲಕರವಾದಂಥ ಬದುಕನ್ನು ಬದುಕೋದಕ್ಕೆ ಅದು ಹಣ ಸಂಪಾದನೆಗೆ ದಾರಿಯಾಗುತ್ತೆ ಹೊರತು ನೈತಿಕತೆಯ ಮೌಲ್ಯಗಳು, ಕೆಲವೊಂದಿಷ್ಟು ವ್ಯಕ್ತಿತ್ವ ಮತ್ತು ಪ್ರಾಮಾಣಿಕತೆಯನ್ನು ಬೆಳೆಸೋದಕ್ಕೆ ಅದು ವಿಫಲ ಆಗ್ತಾ ಇದೆ. ಇಂದಿನ ಎಜುಕೇಷನ್ ಸಿಸ್ಟಮ್ ಕೂಡ ಅದೇ ರೀತಿ ಇದೆ. ಈ ಎಲ್ಲ ವಿಷಯಗಳನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇದು ತುಂಬ ಇಂಪಾರ್ಟೆಂಟ್ ಆದಂಥ ಒಂದು ಮಾಹಿತಿ ಇದೆ. ಈ ಹಿಂದೆ ಕೂಡ ನಾನು ಅದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೆ ಕಳೆದ ಒಂದು ವರ್ಷದಿಂದ. ಅದೇನಪ್ಪ ಅಂತಂದರೆ, ಬೆಂಗಳೂರಿನಲ್ಲಿ ಒಂದು ಉಚಿತ ವಿದ್ಯಾರ್ಥಿ ನಿಲಯ ಇದೆ. ಸೊ ಅಲ್ಲಿ ಹಲವಾರು ಜನ ಆಶ್ರಯವನ್ನು ಪಡ್ಕೊಂಡು ಈಗ ಆಲ್ರೆಡಿ ಒಳ್ಳೆ ಎಜುಕೇಷನನ್ನು ಪಡ್ಕೊಂಡು ಒಳ್ಳೊಳ್ಳೆ ಕೆಲಸದಲ್ಲಿದ್ದಾರೆ. ಇದು ಯಾವುದೋ ಮತ್ತು ಪೇಯ್ಡ್ ಪ್ರಮೋಷನ್ ಅಂತ ಅಂದ್ಕೊಳ್ಬೇಡಿ. ಅಂಥ ಕೆಲಸವನ್ನು ಯಾವತ್ತೂ ಕೂಡ ನನ್ನ ಚಾನಲಲ್ಲಿ ಮಾಡಲ್ಲ. ಇದೊಂದು ಒಳ್ಳೆಯ ಮಾಹಿತಿ ವಿದ್ಯಾರ್ಥಿಗಳಿಗೆ. ಈಗಷ್ಟೇ PUC ಪರೀಕ್ಷೆಗಳು ನಡೀತಾ ಇದೆ. ಸೊ ಅದೆಲ್ಲ ಮುಗಿದಾದಮೇಲೆ ಅವ್ರಿಗೆ ಡಿಗ್ರಿ ಅಥವಾ ಇನ್ನೇನಕ್ಕೂ ಅಡ್ಮಿಷನ್ ಆಗ್ತಾರೆ. ಸೊ ಅಲ್ಲಿ ಬೆಂಗಳೂರಿಗೆ ಬರಬೇಕಂತ ಕನಸು ಇಟ್ಕೊಂಡಿರ್ತಾರೆ ಪದವಿ ವ್ಯಾಸಂಗಕ್ಕೆ. ಅಂಥವರಿಗೆ ಒಂದೊಳ್ಳೆ ಹಾಸ್ಟೆಲ್ಲು, ಒಂದೊಳ್ಳೆ ಕಡೆ ಇರೋದಕ್ಕೆ ವ್ಯವಸ್ಥೆ, ಅದರಲ್ಲೂ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಖಂಡಿತವಾಗಿ ಇದು ತುಂಬ ಸಹಾಯ ಆಗುವಂಥ ನಿಟ್ಟಿನಲ್ಲಿರುವಂಥ ಒಂದು ವಸತಿ ನಿಲಯ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ನೀಡಿ. ಅಂದ ಹಾಗೆ ಈ ವಸತಿ ನಿಲಯ ಇರೋದು ಎಲ್ಲಿ ಅಂತಂದರೆ ಬೆಂಗಳೂರಲ್ಲಿ. ಬೆಂಗಳೂರಲ್ಲಿ ಹಲವಾರು ಕಮ್ಯುನಿಟಿ ಹಾಸ್ಟೆಲ್ಗಳಿವೆ. ಈಗ ನೀವು ಡಿಗ್ರಿಗೆ ವ್ಯಾಸಂಗ ಮಾಡೋದಕ್ಕೆ ಅಥವಾ ME ಆಗಿರ್ಬೋದು, ಮಾಸ್ಟರ್ ಡಿಗ್ರಿ, MSc, engineering ಇನ್ನೇನೋ ಓದೋಕ್ಕೆ ಬರ್ತೀರಿ ಅಂತಂದರೆ ಇಲ್ಲಿ ನಿಮಗೆ PGಗಳಲ್ಲಿ ಉಳ್ಕೊಳ್ತೀನಿ ಅಂತಂದರೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ತಿಂಗಳಿಗೆ ಇಷ್ಟ ಅಂತ ನೀವು ಅವ್ರಿಗೆ ಪೇ ಮಾಡಬೇಕು. ಆ್ಯಂಡ್ ಅಷ್ಟು ವ್ಯವಸ್ಥಿತವಾಗಿರಲ್ಲ ವಾತಾವರಣ, ಆ್ಯಂಡ್ ನಿಮ್ಮದೇ ಆದಂಥ ಎನ್ವಿರಾನ್ಮೆಂಟ್ ಸಿಗಲ್ಲ ಓದೋದಕ್ಕೆ. ಸೊ ಅಂಥವ್ರಿಗೆ ಕಮ್ಯುನಿಟಿ ಹಾಸ್ಟೆಲ್ಗಳು ತುಂಬ ಇದೆ. ನಾನು ಈ ಹಿಂದೆ ಕೂಡ ಒಂದು ಮಾಹಿತಿ ನೀಡಿದ್ದೆ. ಬೆಂಗಳೂರಿನ, ಅದರಲ್ಲೂ ವಿಜಯನಗರದ ಹತ್ತಿರದ ಹೊಸಹಳ್ಳಿ ಏನು ಮೆಟ್ರೋ ನಿಲ್ದಾಣ ಇದೆ, ಅದರ ಕೆಳಗಡೆ ಎಕ್ಸಿಟ್ ಕೆಳಗಡೆ ಬಂದರೆ ಅಲ್ಲಿ ನಿಮಗೆ ಒಂದು ಹಾಸ್ಟೆಲ್ ಸಿಗುತ್ತೆ. ತುಂಬ ಜನ ನೋಡಿರ್ತೀರ, ಶ್ರೀ ಬಸವೇಶ್ವರ ಉಚಿತ ವಿದ್ಯಾರ್ಥಿ ನಿಲಯ ಅಂತ. ತುಂಬ ವರ್ಷಗಳಿಂದ ಆ ಒಂದು ಜಾಗದಲ್ಲಿ ಇದ್ಕೊಂಡು ಸಾವಿರಾರು ವಿದ್ಯಾರ್ಥಿಗಳಿಗೆ ಅನ್ನ ಆಶ್ರಯ ನೀಡಿ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ ಆ ಒಂದು ಸಂಸ್ಥೆ. ಅದು ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆ ಅಡಿಯಲ್ಲಿ ಬರ್ತಕ್ಕಂಥ ಹಾಸ್ಟೆಲು. ಶ್ರೀಯುತ ಪರಮಪೂಜ್ಯ ಏನು ಶಿವಕುಮಾರ ಸ್ವಾಮೀಜಿಗಳ ಅವರ ಒಂದು ಸಲಹೆ ಮೇರೆಗೆ ಈ ಒಂದು ವಸತಿ ನಿಲಯವನ್ನು ಶುರು ಮಾಡಲಾಗುತ್ತೆ. ಸಂಘ ಸಂಸ್ಥೆಗಳಿಂದ ದೇಣಿಗೆಯನ್ನು ಪಡ್ಕೊಂಡು ತುಂಬ ವ್ಯವಸ್ಥಿತವಾಗಿ ಕಟ್ಟಡವನ್ನು ಕಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಹಾಸ್ಟೆಲ್ಗೆ ಅಡ್ಮಿಷನ್ ಮಾಡ್ಕೊಳ್ಬೇಕು, ಏನು ಕೆಲವೊಂದಿಷ್ಟು ನಮಗೆ ಯಾವುದೇ ಆದ ಅರ್ಹತೆಗಳು ಏನೇನು ಅಂತಂದರೆ, ನೀವು ಯಾರಾದ್ರು ಎನಿ ಡಿಗ್ರಿ ಮಾಡೋದಕ್ಕೆ ಅಥವಾ PUCಗೂ ಕೂಡ ಅವಕಾಶ ಇದೆ. ನೀವು PUC ಅಂದರೆ PUCಗೆ ಲಿಮಿಟೆಡ್ ಇದೆ, ಅಂದರೆ ಅವರದೇ ಸಂಸ್ಥೆ ಕಾಲೇಜಲ್ಲಿ ಓದಿದರೆ ಮಾತ್ರ PUC admission ತೊಗೊಳ್ತಾರೆ ಹಾಸ್ಟೆಲ್ಗೆ. ಬಟ್ ನೀವು ಡಿಗ್ರಿ ಯಾವುದೇ ಕಾಲೇಜಲ್ಲಿ ನೀವು ಪದವಿ ವ್ಯಾಸಂಗ BSc, BCom, BA, B pharmacy, BE ಏನೇ ಮಾಡ್ತಾಯಿದ್ರು ಕೂಡ ನಿಮಗೆ ಅಡ್ಮಿಷನ್ ಸಿಗುತ್ತೆ. ಕಂಪ್ಲೀಟಾಗಿ ಉಚಿತ ಇರುತ್ತೆ. ನಿಮಗೆ 3 ವರ್ಷ, ನಿಮ್ದು ಎಲ್ಲಿವರೆಗೂ ಡಿಗ್ರಿ 5 ವರ್ಷ ಇದ್ದರೆ 5 ವರ್ಷ, BA, LLB ಏನೇ ಪದವಿ ಇರಲಿ, ಆ್ಯಂಡ್ ಯಾವುದೇ ಮಾಸ್ಟರ್ಸ್ ಇರಲಿ, MBA, MCom ಏನೇ ಇರಲಿ, ಸೊ ನೀವು ಈ ಒಂದು ವಸತಿ ನಿಲಯಕ್ಕೆ ಪ್ರವೇಶವನ್ನು ಪಡೆದುಕೊಳ್ಬೋದು.
ಅದು ನಿಮಗೂ ಉಚಿತವಾಗಿ, ಯಾವುದೇ ರೀತಿಯಾದಂಥ ನೀವು ಇದಕ್ಕೆ ಹಣವನ್ನು ಪೇ ಮಾಡುವಂಥದ್ದು ಇರಲ್ಲ. ಖಂಡಿತವಾಗಿ ಇದು ಓದುವಂಥ ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದರೆ 3 ವರ್ಷ ಡಿಗ್ರಿಲಿದ್ದಾಗ ಅವರು 3 ವರ್ಷ ಕೂಡ ಮನೇಲಿ ಆರ್ಥಿಕವಾಗಿ ಪರಿಸ್ಥಿತಿ ಸರಿ ಇಲ್ಲ ಅಂತಂದರೆ ಇಲ್ಲಿ ಓದ್ಕೊಂಡು ಏನೋ ಒಂದು ನೀವು ಬೇರೆ ಒಂದು ಒಳ್ಳೆಯ ಮಾರ್ಗ ಅಥವಾ ಕೆಲಸಕ್ಕೆ ಆಯ್ಕೆ ಆಗಬಹುದು. ಹಾಗೆ ಈ ವಿದ್ಯಾರ್ಥಿ ನಿಲಯದ ಒಂದು ಮುಖ್ಯ ಕಚೇರಿ ಎಲ್ಲಿದೆ ಅಂತಂದರೆ ಗಾಂಧಿನಗರದ ರಾಜ್ಕುಮಾರ್ ಹೋಟೆಲ್ ನೋಡಿರ್ತಾರೆ, ಅದರ ಪಕ್ಕದಲ್ಲಿ ವೀರಶೈವ ವಿದ್ಯಾಭಿವೃದ್ಧಿ ಸಂಸ್ಥೆಯ ಒಂದು ಕಚೇರಿ ಇದೆ. ನೀವು ಅಲ್ಲಿಗೆ ಹೋದ್ರಿ ಅಂತಂದರೆ ಅಲ್ಲಿ ನಿಮಗೆ ಟೋಟಲ್ ಬೆಂಗಳೂರಲ್ಲಿರ್ತಕ್ಕಂಥ ಎಲ್ಲ ಉಚಿತ ವಿದ್ಯಾರ್ಥಿ ನಿಲಯಗಳ ಒಂದು ಮಾಹಿತಿ ಸಿಗುತ್ತೆ ನಿಮಗಲ್ಲಿ. ಅಲ್ಲೊಂದು ಅಪ್ಲಿಕೇಶನ್ ಫಾರ್ಮ್ ಕೊಡ್ತಾರೆ, ಅದನ್ನು ತೆಗೆದುಕೊಂಡು ನಿಮ್ಮ ಸಂಬಂಧಪಟ್ಟ ದಾಖಲೆಗಳನ್ನು ಅದಕ್ಕೆ ಲಗತ್ತಿಸಿ ಒಂದಿಷ್ಟು ಮಾಹಿತಿಯನ್ನು ಫಿಲ್ ಮಾಡಿ ಕೊಟ್ಟರೆ ಅವರು ನಿಮಗೆ ವಾಟ್ಸಪ್ ಮೂಲಕ ಒಂದು ಸಂದೇಶ ಕಳಿಸ್ತಾರೆ. ಒಂದು ಇಂಥ ಒಂದು ದಿನ ನೀವು ಬಂದು ಸಂದರ್ಶನ ರೀತಿ ಇರುತ್ತೆ. ಜಸ್ಟ್ ನಿಮ್ಮ ಪೋಷಕರೊಂದಿಗೆ ಬಂದು ಅವತ್ತು ಅಡ್ಮಿಷನ್ ಮಾಡಿಕೊಂಡು ಅಂದಿನಿಂದ ನೀವು ವಸತಿ ನಿಲಯದಲ್ಲಿ ಸಂಪೂರ್ಣವಾಗಿ ಇರಬಹುದು. ಈ ವಸತಿ ನಿಲಯದ ವಿಶೇಷತೆ ಏನಂತಂದರೆ, ಈ ವಸತಿ ನಿಲಯದಲ್ಲಿ ಮೊಬೈಲ್ ಅಲೋ ಇಲ್ಲ. ಈಗ ಡಿಗ್ರಿ ಓದೋರಿಗೆ, ಮಾಸ್ಟರ್ಸ್ ಓದೋರಿಗೆ ಮೊಬೈಲ್ ಬೇಕು ಅಂತ ಹೇಳ್ಬೋದು. ಬಟ್ ರೆಸ್ಟ್ರಿಕ್ಷನ್ ಅಂದರೆ ಕೋಣೆಯೊಳಗಡೆ ಮೊಬೈಲ್ ತೆಗೆದುಕೊಂಡು ಹೋಗಂಗಿಲ್ಲ. ಬಟ್ ಕೆಳಗಡೆ ಒಂದು ಲಾಕರ್ ರೂಮ್ ಅಂತ ಕೊಟ್ಟಿದ್ದಾರೆ. ಸೊ ಅಲ್ಲಿ ನಿಮ್ಮ ಯಾವುದೇ ಬೆಲೆ ಬಾಳುವಂಥ ವಸ್ತುಗಳನ್ನ ಇಟ್ಕೋಬೋದು. ಆ್ಯಂಡ್ ಪ್ರೇಯರ್ ಮಾಡಿಸ್ತಾರೆ, ಆ್ಯಂಡ್ ಇಷ್ಟಲಿಂಗ ಪೂಜೆ ಇರುತ್ತೆ. ತುಂಬ ವ್ಯವಸ್ಥಿತವಾಗಿ, ತುಂಬ ಆರೋಗ್ಯಕರವಾಗಿ, ಒಂದು ಒಳ್ಳೆಯ ವಾತಾವರಣದಲ್ಲಿ ನೀವು ನಿಮ್ಮ ಶಿಕ್ಷಣವನ್ನು ಮುಂದುವರಿಸೋದಕ್ಕೆ ಬೆಂಗಳೂರಿನಲ್ಲೇ one of the best hostel ನಾನು ನಿಮಗೆ ಸಜೆಸ್ಟ್ ಮಾಡೋದು. ಕಾರಣ ನಾನು ಕೂಡ ವೈಯಕ್ತಿಕವಾಗಿ ಅದೇ ವಸತಿ ನಿಲಯದಲ್ಲಿ ಪದವಿ ವ್ಯಾಸಂಗ ಮಾಡುವಾಗ 3 ವರ್ಷ ಇದ್ದೆ. ಸೊ ಅದ್ಭುತವಾದಂಥ ಎನ್ವಿರಾನ್ಮೆಂಟ್ ಸಿಗುತ್ತೆ, ಒಳ್ಳೆ ರೀತಿಯಾದಂಥ ಮಾರ್ಗದರ್ಶನ ಸಿಗುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆಯ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ನೀವೆಲ್ಲೇ ಹೋದರೂ ಏನನ್ನಾದರೂ ಬದುಕುವಂಥ, ಏನನ್ನಾದರೂ ಜಯಿಸುವಂಥ ಶಕ್ತಿ ನಿಮಗೆ ಆ ಒಂದು ಅಲ್ಲಿ ಸಹನೆ ಅನ್ನೋದು ಕೂಡ ಬೆಳೆಯುತ್ತೆ. ಯಾಕಂದರೆ ಆ ಒಂದು ವ್ಯವಸ್ಥೆಯಲ್ಲಿ 1,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರ್ತಾರೆ ಬೇರೆ ಬೇರೆ ಜಿಲ್ಲೆಯಿಂದ, ವಿಶೇಷವಾಗಿ ಉತ್ತರ ಕರ್ನಾಟಕದವರೇ ಜಾಸ್ತಿ ಅಲ್ಲಿರೋದು. ಅತಿ ಹೆಚ್ಚಾಗಿ ಇಂಜಿನಿಯರಿಂಗ್ ಮತ್ತು ಮೊದಲಾದ ಡಿಗ್ರಿಗಳಿಗೆ ಬಂದವರು ಅವರೇ ಇರ್ತಾರೆ. ಸೊ ಅಲ್ಲಿ ಒಂದು ಪೇಷನ್ಸ್ ಕ್ರಿಯೇಟ್ ಆಗುತ್ತೆ ನಿಮ್ಮಲ್ಲಿ, ಒಂದು ಏನಂದರೆ ಓದುವಂಥ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಒಬ್ಬರನ್ನು ನೋಡಿ ಒಬ್ಬರು ತುಂಬ ಜನ ಅಲ್ಲಿ ಏನು ಅಂತಂದರೆ ಒಂದು ಸ್ಟಡಿ ಹಾಲ್ ಇದೆ ಕೆಳಗಡೆ, ನೈಟ್ ಒಂದಿಷ್ಟು ಇಂತಿಷ್ಟು ಸಮಯ ಅಂತ ಇರುತ್ತೆ, ಅಲ್ಲಿ ಓದ್ಕೋಬೋದು. ಒಳ್ಳೆಯ ವಾತಾವರಣ ಇದೆ. ಈ ಹಾಸ್ಟೆಲ್ ಬಗ್ಗೆ ಹೆಚ್ಚಿನ ಮಾಹಿತಿ, ಯಾಕಂತಂದರೆ ಈಗ ತುಂಬ ಜನ ಅಡ್ಮಿಷನ್ಸ್ಗೋಸ್ಕರ ಹುಡುಕ್ತಾ ಇರ್ತಾರೆ. ಏನಾದರೂ ಹೆಚ್ಚಿನ ಮಾಹಿತಿ ಬೇಕಾದರೆ ಫರ್ದರ್ ಡೀಟೇಲ್ಸ್ ಕಾಂಟ್ಯಾಕ್ಟ್ ಮಾಡಿ, ನನ್ನ ಕಮೆಂಟ್ ಹಾಕಿ. Because ಕಳೆದ ವರ್ಷ ಕೂಡ ಒಂದು ವಿಡಿಯೋ ಮಾಡಿದಾಗ ತುಂಬ ಜನ ಒಂದು ನೂರಾರು ವಿದ್ಯಾರ್ಥಿಗಳು ನನ್ನ ಕಾಂಟ್ಯಾಕ್ಟ್ ಮಾಡಿದರು. ಸುಧಾ ನಾನೇ ಒಂದು 150ರಿಂದ 200 ವಿದ್ಯಾರ್ಥಿಗಳಿಗೆ ಅಡ್ಮಿಷನ್ ಮಾಡಿಸಿದ್ದೆ. ಸೊ ಈ ಬಾರಿ ಕೂಡ ಆ ರೀತಿ ಅವಕಾಶ ಸಿಕ್ಕರೆ ಮಾಡಿಸೋಣ ಖಂಡಿತವಾಗಿ. Because ಒಂದು ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗುತ್ತೆ ಅಂತಂದರೆ ಅದಕ್ಕಿಂತ ಹೆಚ್ಚಿಂದೇನಿಲ್ಲ. ಆ್ಯಂಡ್ ಇನ್ನೂ ಕೆಲವರು ಕೇಳ್ತಿರ್ತಾರೆ, ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆ ಓದ್ತೀನಿ, ಕೋಚಿಂಗ್ ತೊಗೊಳ್ತೀನಿ, ನನಗೆ ಹಾಸ್ಟೆಲ್ ಕೊಡ್ತಾರಂತ. ನೀವು ಯಾವುದಾದ್ರೂ ಒಂದು ಡಿಗ್ರಿ ಅಥವಾ ಮಾಸ್ಟರ್ ಡಿಗ್ರಿಗೆ ಅಡ್ಮಿಷನ್ ಇರಬೇಕು, ಮಾಡಿಕೊಂಡು ನೀವು ಬಂದು ಇಲ್ಲಿ ಕೋಚಿಂಗ್ ತೊಗೊಳ್ತಾ ಬೇಕಿದ್ರೆ ಹಾಸ್ಟೆಲ್ ಇದ್ಕೊಂಡು ಓದ್ಬೋದು. ನೀವೀಗ BA ಮುಗ್ದಿದ್ರೆ MA ಅಥವಾ BSc ಮುಗಿದ್ರೆ MSc admission ಆಗಿ ಯಾವ್ದಾದ್ರು ಒಂದು ಸರ್ಕಾರಿ ಕಾಲೇಜ್ಗೆ ಸುಮ್ಮನೆ ಅದನ್ನು ಅಡ್ಮಿಷನ್ ಪ್ರೂಫನ್ನು ನೀವು ತೋರಿಸ್ಬಿಟ್ಟು ಅಲ್ಲಿ ಇದ್ಕೊಂಡು ಸಪ್ರೇಟಾಗಿ ನೀವೆಲ್ಲಾದರೂ ಕೋಚಿಂಗ್ ಮಾಡ್ತಾ ಚೆನ್ನಾಗಿ ಓದ್ಕೊಳ್ಬೋದು. ಇದು ನಿಮಗೆ PGಗೆ ಅಲ್ಲಿ ಇಲ್ಲಿ ಹಣವನ್ನು ವ್ಯಯಿಸೋ ಬದಲು ಈ ರೀತಿಯಾಗಿ ಸೇವ್ ಆಗುತ್ತೆ. ಖಂಡಿತವಾಗಿ ಇದೊಂದು ಒಳ್ಳೆಯ ಅವಕಾಶ, ಬಳಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದಗಳು.